ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದಲ್ಲಿರುವ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದ ಶಾಸಕ ನಿಖಿಲ್ ಕತ್ತಿ ಸಂತ್ರಸ್ತರನ್ನು ವಿಚಾರಿಸಿ ಅಗತ್ಯ ವಸ್ತುಗಳನ್ನು ಪೂರೈಸಲು ತಾಲೂಕು ತಹಸೀಲ್ದಾರ್ ಮಂಜುಳಾ ನಾಯಕ್ ಅವರಿಗೆ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಇನ್ನೂ ಅನೇಕ ಮನೆಗಳು ಬಿದ್ದಿರುವ ಮನೆಗಳನ್ನು ವೀಕ್ಷಣೆ ಮಾಡಿ ಪರಿಹಾರ ಒದಗಿಸಿಕೊಡುವ ಬಗ್ಗೆ ತಾಲೂಕು ತಹಸೀಲ್ದಾರ್ ಹಾಗೂ ಪಿಡಿಒ ಅವರಿಗೆ ಸೂಚನೆ ನೀಡಿದರು. ತದನಂತರ ಮನೆಗಳು ಬಿದ್ದಿರುವ ಬಗ್ಗೆ ಜನರ ಅಹವಾಲನ್ನು ಆಲಿಸಿದರು. ಅದು ಅಲ್ಲದೆ ಹಳೆ ಮನೆಗಳು ಬಿದ್ದಿರುವ ಬಗ್ಗೆ ಪರಿಹಾರ ಕೇಳಿದಾಗ ತಹಸೀಲ್ದಾರ್ ಹಾಗೂ ಪಿಡಿಒ ಅವರಿಗೆ ಸೂಕ್ತ ದಾಖಲೆಗಳನ್ನು ಪರಿಶೀಲಿಸಿ ಪರಿಹಾರ ಒದಗಿಸುವಂತೆ ಸೂಚನೆ ನೀಡಿದರು. ಕಾಳಜಿ ಕೇಂದ್ರದಲ್ಲಿದ್ದ ವೈದ್ಯಾಧಿಕಾರಿಗಳು ಗುಣಮಟ್ಟದ ಔಷಧಿಗಳನ್ನು ಜನರಿಗೆ ಒದಗಿಸುವಂತೆ ಸೂಚನೆ ನೀಡಿದರು. ತದನಂತರ ಲಕ್ಷ್ಮೀಬಾಯಿ ಚೌಗ್ಲಾ ಅವರ ಮನೆಗೆ ಭೇಟಿ ನೀಡಿ ಮನೆ ಬಿದ್ದಿರುವುದು ವೀಕ್ಷಣೆ ಮಾಡಿದರು ಹಾಗೂ ನೆರೆ ಸಂತ್ರಸ್ತರ ದನಕರುಗಳಿಗೆ ಮೇವು ಪೂರೈಸಲು ತಾಲೂಕು ದಂಡಾಧಿಕಾರಿಗಳು ಹಾಗೂ ಸರ್ಕಲ್ ಸಾರಾಪುರಿ ಅವರಿಗೆ ಮೇವು ಪೂರೈಸಲು ಸೂಚನೆ ನೀಡಿದರು. ನಂತರ ಶ್ರೀ ಹೊಳೆಮಾದೇವಿ ದರ್ಶನ ಪಡೆದು ನದಿ ವೀಕ್ಷಣೆ ಮಾಡಿ ಬೆಳೆ ಹಾನಿಯಾಗಿರುವ ಬಗ್ಗೆ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಯಮಕನಮರಡಿ ಠಾಣೆ ಪಿಎಸ್ಐ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಪರಗೌಡ ಪಾಟೀಲ್, ರಾಚಯ್ಯ ಗಲಾಚಾರಿ ಮತ್ತು ಬಡಕುಂದ್ರಿ ಗ್ರಾಮದ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮಾಜಿ ಅಧ್ಯಕ್ಷರು, ಪಿಕೆಪಿಎಸ್ ಅಧ್ಯಕ್ಷರು, ಊರಿನ ಪ್ರಮುಖರು ಉಪಸ್ಥಿತರಿದ್ದರು. Bureau report Gangadhar Shiragavi, GS5 TV Kannada News, Hukkeri.
ಈಗ ಮಾತಾಡ್ತೀನಿ, ಡಿಸ್ಕಸ್. ಬಡಕುಂದ್ರಿಗೆ ಏಟದ ತಂದಾಗ
ಎಷ್ಟು ಬರೀ ನಡುವೆ ಓಡಾಡ್ತೀರಿ.
ಸಾಲಿ ಹುಡುಗರ ಸಾಲಿ ಸಲುವಾಗಿ ಅಂತ ವಿಚಾರ ಮಾಡ್ತೀನಿ.
ಸ್ವಲ್ಪ ದೊಡ್ಡದಿದ್ರೆ ಸರ್, ಒಂದು ರೂಮಲ್ಲಿ ಶಿಫ್ಟ್ ಮಾಡಿ ಉಳಿದಿದ್ರಾಗ ಸ್ಟಾರ್ಟ್ ಮಾಡಿಸ್ಬೋದು ಸರ್. ಅದು BO ಜೊತೆ ಸ್ವಲ್ಪ ಇವತ್ತು ಮಧ್ಯಾಹ್ನ ಮೀಟಿಂಗ್
ಅಲ್ಲಿ ಈಗೇನು ಬೇಡ್ರಿ, ಈಗಂತೂ ಮಾಡಿದ್ರಿ. Next time in case.
ನಮಗೆ ಕ್ಯಾಲ್ಕುಲೇಷನ್ ಬೇಕಾಗುತ್ತೆ, ಅದು ಯಾರು ಇರ್ತಾರೆ.
ಮಾಡಿ ಮತ್ತೆ ಕೂಪನ್ ಮಾಡ್ಕೊರಿ, ಮಾಡಿಸ್ಕೊಡ್ರಿ.
ಸರ್, ಐತ್ರಿ ಕೂಪನ್. ಕೂಪನ್ ಐತ್ರಿ ನಮ್ದು.
ಈಗ ಇನ್ನೂ ಬಂದಿಲ್ಲ. ಈಗ ಹೊಸ ಯಾವ ಬಂದಿಲ್ಲ.
ಅದೇ.
ಪ್ಲಾಟ್ ಬಂದ್ರೆ ಹಾಕಿ.
ಅಂದ್ರೆ ಇಲ್ಲೇ ಊರಾಗ ಕಟ್ಕೋತೀರಿ, ಅಲ್ಲಿ ನೀರು ಬರೈತಿ ಅದಕ್ಕೆ ನಾವು
ನಾವೇ ಹೇಳಾತು ನೀವು ಮನಿ ಬಿಡ್ರು ಅಲ್ಲಿಂದ ಹೇಳಾತು, ನಿಮ್ಗೆ ಅಪ್ಪ ಎಷ್ಟು ವರ್ಷ ಹೇಳ್ರಿ ನಿಮಗೆ?
ನಾವು ನಮ್ಗೆ ಆಗಿಲ್ಲ ರೀ ಎಲ್ಲರೂ. ಹೇಳಿರ್ರಿ, ನಮ್ಗೆ ಆಗಿಲ್ಲ ರೀ.
ಯಾವ ಅಪ್ಪ ಎಷ್ಟು ವರ್ಷ ಹೇಳ್ರಿ?
ಹೇಳಿರ್ ಬಿಡ್ರಿ, ನಮ್ದು ಮಾಡ್ಯಾಲ್ರಿ ಮೇಡಮ್. ನಮ್ದು ಒಂದೇ ಉಳಿದ್ರಿ. ಎಲ್ಲರೂ ದಯವಿಟ್ಟು ಎಲ್ಲರೂ ಹೋಗಿದಾರೆ, ನಮ್ದು ಒಂದು ಉಳಿದ್ರಿ. ನಮ್ಮ ಸಣ್ಣ ಸಣ್ಣ ಹುಡುಗರ ಪುಡುಗರ ಇರಾಕ್ ಬಸ್ತಾನ. ನಾವು ಊರಾಗ ಕಟ್ಕೋತೀವ್ರಿ.
ನಿಮ್ಮದಲ್ಲ ಎಲ್ಲ ಆಶೀರ್ವಾದ, ತಹಸೀಲ್ದಾರ್ ಸಾಹೇಬ್ರದ ಆಶೀರ್ವಾದ ಎಲ್ಲ.
ಅಷ್ಟು. ಅದಕ್ಕೆ ರೀ ಇವ್ರು ಏನಾರ ಈಗ ಆಗಂಗಿಲ್ಲ ಆಗಂಗಿಲ್ಲ, ಪಂಚಾಯತ್ ಹೋಗೋಣ ಮಾತಾಡ್ತಾರೆ. ಹಾಂ ರೀ, ಆ ಡಾಕ್ಯುಮೆಂಟ್ಸ್ ಎಲ್ಲ ತಂದು ಕೊಡ್ತಾರೆ ಸರ್. ನಮ್ದೊಂದು ಅದ ಮಾಡ್ರಿ, ನಾವು ಊರಾಗ ಕಟ್ಕೋತೀವಿ.
ಯಾವ ಉಳಿದ್ರೆ ನೋಡ್ರಿ ಅಧ್ಯಕ್ಷ, ನೀವು ಎಲ್ಲ ಮೆಂಬರ್ಸ್ ಎಲ್ಲರೂ ಅದಿರು.
ನಿಂದಾಗ್ ಬಿಟ್ಟರು ಸ್ಪೆಷಲ್ ಕೇಸ ಎದಕ್ಕದು ಅಂತ ಏನು ಅನ್ಯಾಯ ಮಾಡಿ?
ಅದ ಮತ್ತೆ ಅರ್ಜಿ ಎಲ್ಲ ಕೊಟ್ಟಿದ್ದಾರೆ, ನಮ್ಮ ಒಂದೇ ಬಿಟ್ಟಾರ, ಎಲ್ಲ ಮಾಡಿದಾರೆ.
ಏನಾಗಿದೆ ಅಂದ್ರೆ ಮನಿದು ತೋಟ.
ನನಗೆ ಬರೋದಕ್ಕಿಲ್ಲ.